ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಓನೋ ಸರ್ ಸಿ ಒಂದು ಗಾಡಿ ಕಳಿಸ್ಕೊಡಿರಲ್ಲ ಹೌದು ಸರ್ ನಟೇಶ್ ಯಾ ಚಿಟಿನ ಯಾವುದು ಇದು ಮಾಡಿ ಮಾಡಲ್ ಹದಿನಾಲ್ಕು ಆರನೇ ತಿಂಗಳ ಓನರ್ ಎಷ್ಟು ಇದ್ರು ಓನರ್ ಆರನೇ ಓನರ್ ಡಬಲ್ ಏಳನೇ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಡಾಕ್ಯುಮೆಂಟ್ಸ್ ಇನ್ಶೂರೆನ್ಸ್ ಇನ್ನು ನಾಲ್ಕು ಆದ್ರೆ ಪಾಸಿಂಗ್ ಮೋಡ್ ಅದ ಮಾಡಿಸಿ ಕೊಡ್ತೀವಿ ರೀ ಮಾಡಿಸಿ ಲೋನ್ ಐತೆ ಗಾಡಿ ಮೇಲೆ ಏನಾರು ಇಲ್ಲ ಅಣ್ಣ ಲೋನ್ ಇಲ್ಲ ಲೋನ್ ಇಲ್ಲ ರನ್ನಿಂಗ್ ಆಗಿರೋದು ಗಡಿ ಗಾಡಿ ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರ ಅಲ್ಲ ಹಾಂ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ ಟೈರ್ ನಾಲ್ಕು ಸಿಲ್ ಟೈರ್ ಸಿಲ್ ಟೈರ್ ಇದಾವೆ ಹಿಂದಿ ಗಾಡಿ ತೊಟ್ಟಿ ಒಂದು ಹಾಕ್ಸಿ

ನಿಮ್ ಫೈನಲ್ ಎಷ್ಟು ಕೊಡ್ತಿರೋದು ಫೈನಲ್ ಬಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡ್ತೀವಿ ಎತ್ತ ಬಿಡ್ತೀರಾ ಹಾಂ ಎರಡು ನಲ್ವತ್ತು ಎಲ್ಲ ಹೊಸದಾಗಿ ಆದರೆ ನಾಲ್ಕು ಸಿಲ್ ಟೈರ್ ಬಾಡಿನ ಒಂದು ತಿಂಗಳಾಯ್ತಾರೆ ಹೊಸದಾಗಿ ಪ್ಲಸ್ ಪ್ಲೇಟ್ನ ನ ಹ್ಞೂ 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 ಓಕೆ ಜರು ನಾವು ಮಾರೋದು ನಮಗೆ ಸ್ವಲ್ಪ ಆಪರೇಷನ್ ಆಗದ ಹ್ಞೂ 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 ಎರಡು ತಿಂಗಳ ಅದ ಹಂಗಾಗಿ ಕೊಡ್ತಾಯಿದ್ದೀರಾ ಹ್ಮ್ ಹಂಗಾಗಿ ಕೊಡ್ತಾಯಿದ್ದೀವಿ ಸರ್ ಒಂದು ಕೊಡ್ತೀರಾ ಆ ಲೊಕೇಶನ್ ಏನಂದ್ರಿ ಯಾದಗಿರಿ ಸರ್ ಯಾದಗಿರಿ ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಡಿ ಹ್ಮ್ ಸರಿ ಸರ್ ಥ್ಯಾಂಕ್ ಯು